ಪದ್ಯವನ್ನು ಓದಿ ನೋಡೋಣ. ಧರಣಿ ಮಧ್ಯದಿ ಇರುವ ದೇಶವು ಪರಮ ಪುಣ್ಯವು ಮಹಾರಾಷ್ಟ್ರವು ನಿರುತ ಧರ್ಮವ ಕಾಯುವ ಸಂತ ಜನಿಸಿ ಬಂದಿಹರು. ಹರಿಯ ನಾಮದ ವಿಠಲ ಕ್ಷೇತ್ರ ನಿರುತ ಪಂಡರಿಪುರದ ದೇವ ಸ್ಮರಣೆ ಸಂತ ತುಕಾರಾಮರು ಜನ್ಮಭೂಮಿಯಿದು. ಹಿಂದೂ ಧರ್ಮವು ಕುಂದಿ ಹೋಗುವುದು ತಂದೆ ನಾಥನು ಬಸವಲಿಂಗ ಹೋಗಿ ಬರುವರು ನಂದಿನಾಥಗ ತಿಳಿಸಿ ಹೇಳಿದರು. ಅಂದು ನಾರದ ಹೋಗಿ ಶಿವನಿಗೆ ಚಂದ ನುಡಿಯನು ಹೇಳಿ ಕುಳಿತನು. ಎಂದು ಜನಗಳ ದಾರಿ ತೋರುವ ಶಂಭು ಶಂಕರನು, ಶಂಭು ಶಂಕರನು. ಸೋಲಾಪುರದ ಜಿಲ್ಲೆ ಕರ್ಜಿಗೆ ಬಾಲ ಮಕ್ಕಳು ಎಲ್ಲ ಮನೆಯ ಕಾಲ ಕಳೆಯುವ ಭೀಮಶಂಕರ ಬಂಗಾರಮ್ಮಗೆ. ಹಾಲು ಹಯನದ ಕೊರತೆ ಎಲ್ಲವೂ ತಾಳ ಮೇಳವು ಎಲ್ಲ ಮನೆಯ ಬಾಲಯೋಗಿಯ ನನ್ನ ಮಕ್ಕಳ ಭಾಗ್ಯ ಕರುಣೀಸೋ, ಭಾಗ್ಯ ಕರುಣೀಸೋ, ಭಾಗ್ಯ ಕರುಣೀಸೋ. 18ನೇ ಶತಮಾನದಲ್ಲಿ ಕೃತಾಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ. ಕಲಿಯುಗದಲ್ಲಿ ಅಧರ್ಮ ಹೆಚ್ಚಾದಾಗ ಯಾವ ರೀತಿ ಕೃಷ್ಣ ಪರಮಾತ್ಮ ಅರ್ಜುನಿಗೆ ಹೇಳ್ತಾ ಇದ್ದಾನೆ, ಬೋಧನೆ ಮಾಡಿದ ಪ್ರಕಾರ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ. ಭಾರತ ದೇಶದೊಳಗೆ ಧರ್ಮ ಯಾವಾಗ ನಶಿಸ್ತದ, ಅನ್ಯಾಯದತ್ತ ಜನ ನಡೀತಾರೆ, ಆ ಸಂದರ್ಭದೊಳಗೊಬ್ಬ ಮಹಾತ್ಮರನ್ನು ನಾವು ಆಗಿ ಭೂಮಿ ಮೇಲೆ ಜನಿಸ್ತೀನಪ್ಪ, ನಾನೇ ಜನಿಸಿ ಬರ್ತೀನಿ ಅಂತ ಕೃಷ್ಣ ಪರಮಾತ್ಮ ಹೇಳಿದ ಹಾಗೆ ಕೈಲಾಸದೊಳಗೆ ಎಲ್ಲ ಗಣಗಳು ಶಿವ ಪಾರ್ವತಿಯರ ಸಾನ್ನಿಧ್ಯದೊಳಗೆ ಎಲ್ಲರೂ ಕುಳಿತ ಸಂದರ್ಭದೊಳಗೆ ನಾರದ ಮಹರ್ಷಿ ದೇಶ ಸಂಚಾರ ಮಾಡುತ್ತಾ ದೇಶದ ಆದ್ಯಾಂತ ತಿರುಗಿದ. ಈ ಭೂಮಿಯ ಮೇಲೆ 200 ದೇಶಗಳದಾವು. ಆದರೆ ನಂದಿನಾಥನಿಗೆ ಅಲ್ಲಿ ಏನು ಹೇಳಿದ ಅಂತಂದರೆ, ನೀನು ಮೊದಲ ಬಸವಣ್ಣವರಾಗಿ ಹೋಗಿದ್ರಿ 12ನೇ ಶತಮಾನದಲ್ಲಿ, ಆ ನಂತರ 18ನೇ ಶತಮಾನದಲ್ಲಿ ಶರಣ ಬಸಪ್ಪನವರಾಗಿದ್ರಿ, ಅದೇ ಶತಮಾನದಲ್ಲಿ ಮಸೂತಿಯಲ್ಲಿ ಸಂಗನ ಬಸವನಾಗಿ ಜನಿಸಿ ಬಂದಿ. ಈಗ ಮತ್ತೆ ನೀನು ಅಲ್ಲಿ ನಮ್ಮ ಭಾರತ ದೇಶದ ಮಹಾರಾಷ್ಟ್ರದಲ್ಲಿ ಬಸವಲಿಂಗನಾಗಿ ಹೋಗಬೇಕನ್ನುವಂಥ ಮಾತನ್ನು ನಂದೀಶ್ವರನಿಗೆ ಉಪದೇಶ ಮಾಡುತ್ತಾನೆ.
ಈ ದೇಶ ಅಂತಕ್ಕಂಥದ್ದು ಸುಮಾರು ಎಷ್ಟೇ ಇದ್ರೂ ಸಹಿತ ಭಾರತ ದೇಶ ಬಹಳ ಪವಿತ್ರವಾಗಿರ್ತಕ್ಕಂತಹ ದೇಶ. ನಿಮ್ಮ ಮಹಾರಾಷ್ಟ್ರದೊಳಗೆ 63 ಶರಣರು, ಸಂತರು, ಮಹಾತ್ಮರು, ಯೋಗಿಗಳು, ಸಿದ್ಧರು, ಸತ್ಪುರುಷರು ಜನಿಸಿ ಬಂದರು. ಅದೇ ರೀತಿ ಕರ್ನಾಟಕದಲ್ಲಿ 770 ಜನ ಅಲ್ಲಿ ಬಸವಾದಿ ಶಿವಶರಣರು ಅವರು ಕೂಡ ಜನಿಸಿ ಕಲ್ಯಾಣವನ್ನು ಬಹಳ ಇದು ಕೈಲಾಸವನ್ನಾಗಿ ಮಾಡಿದರು. ಬಹಳ ಪವಿತ್ರವಾಗಿರ್ತಕ್ಕಂಥ ಈ ಭಾರತ ದೇಶಕ್ಕೆ ನೀವು ಹೋಗಬೇಕಪ್ಪ ಅಂತ ಹೇಳಿದರು. ಭಾರತ ದೇಶಕ್ಕೆ ನಾ ಹೋಗ್ತೀನಪ್ಪ, ಅದು ಯಾವ ರಾಷ್ಟ್ರದಲ್ಲಿ ನಾ ಜನಿಸಬೇಕನ್ನುವಂಥದ್ದನ್ನು ಅಲ್ಲಿ ಕೇಳ್ತಾರೆ. ಎಲ್ಲ ದೇಶಕ್ಕಿಂತ ಭಾರತ ದೇಶವನ್ನು ಯಾಕೆ ಪವಿತ್ರವನ್ನಾಗಿ ಮಾಡಿದರು ಅಂದರೆ, ಇಲ್ಲಿ ನೆಲ, ಇಲ್ಲಿಯ ಜಲ, ಇಲ್ಲಿಯ ಮನುಷ್ಯರು, ಇಲ್ಲಿಯ ಜ್ಞಾನಿಗಳು, ಸತ್ಪುರುಷರು, ಇದು ಪುಣ್ಯದ ನೆಲವಪ್ಪ. ಆ ಪುಣ್ಯದ ನೆಲದಲ್ಲಿ ನೀವು ಹೋಗಬೇಕನ್ನುವಂಥ ಸೂಚನೆ ಹೇಳಿದಾಗ, ಯಾವ ದೇಶದೊಳಗೆ ಶರಣರು, ಸಂತರು, ಮಹಾತ್ಮರು, ನೀವೆಲ್ಲ ಅಮೇರಿಕಾಗೆ ಹೋಗ್ರಿ, ಇರಾನ್ಗೆ ಹೋಗ್ರಿ, ಇಟಾಲಿಗೆ ಹೋಗ್ರಿ, ಎಲ್ಲೇ ಹೋದ್ರೂ ಸಹಿತ ಧರ್ಮವನ್ನು ಅಂತಕ್ಕಂಥದ್ದಿಲ್ಲೇ ಇಲ್ಲ. ಧರ್ಮ ಅಂತಕ್ಕಂಥದ್ದು ಇದ್ದಿದ್ದ ಕರೆ, ಆದ್ರೆ ನಮ್ಮ ಭಾರತ ದೇಶದೊಳಗೆ ಧರ್ಮ ಅದ. ಎಂತಿಂಥ ಮಹಾತ್ಮರು ಜನಿಸಿದ್ರೆ ನಿಮಗೆಲ್ಲ ಗೊತ್ತದರಿ. ಈ ಭಾರತ ದೇಶದ ಒಂದು ನೋಡಬೇಕು, ಎಲ್ಲ ದೇಶದವರು ಬರೇ ಭಾರತಕ್ಕೆ ಶ್ರೇಷ್ಠ ಅಂತಿರಲ್ಲ, ನಮ್ಮ ದೇಶಗಳಿಗೆ ಏನು ಕೊರತೆ ಆಗ್ಯದ, ನಮ್ಮ ದೇಶದಲ್ಲಿ ಕೂಡ ಧರ್ಮ ಗ್ರಂಥಗಳದಾವು, ನಮ್ಮ ದೇಶದಲ್ಲಿ ಒಂದು ಶಕ್ತಿ ಐತೆ ಅನ್ನುವಂಥದ್ದನ್ನು ಅದನ್ನು ವಿಚಾರ ಮಾಡಿ ಎಲ್ಲ ದೇಶದ ಗ್ರಂಥವನ್ನು ಪ್ರದರ್ಶನಕ್ಕಿಡಬೇಕಂತ ತಿಳ್ಕೊಂಡು ನೋಡಬೇಕು. ಒಂದು ಅಲ್ಲೇನಪ್ಪ ಅಂದ್ರೆ ಸಂದೇಶ ಹೊಂದಿಸ್ತಾರೆ. ಆ ಸಂದರ್ಭದೊಳಗೆ ನಮ್ಮ ಭಾರತ ದೇಶದ ಗ್ರಂಥ ಯಾವುದ್ರಿ? ಭಗವದ್ಗೀತೆ. ನಮ್ಮ ರಾಷ್ಟ್ರೀಯ ಪಕ್ಷಿ ನವಿಲ, ರಾಷ್ಟ್ರೀಯ ಹೂವು ಕಮಲ, ರಾಷ್ಟ್ರೀಯ ಗ್ರಂಥ ಅದು ಭಗವದ್ಗೀತೆ. ಅದನ್ನು ತಗೊಂಡು ಯಾರು ಹೋದರು ಅಂದರೆ ವೀರ ಸನ್ಯಾಸಿಯಾಗಿರ್ತಕ್ಕಂಥ ವಿವೇಕಾನಂದರು ದೇಶಕ್ಕೆ ತಗೊಂಡು ಹೋದರು. ಎಲ್ಲ ದೇಶಕ್ಕೆ ತಗೊಂಡು ಹೋದ ಸಂದರ್ಭದಾಗ ನೋಡಿ, ಈ ಪ್ರಥಮ ನಮ್ಮ ಭಾರತ ದೇಶದ ಧರ್ಮ ಗ್ರಂಥವಾಗಿರ್ತಕ್ಕಂಥ ಭಗವದ್ಗೀತೆಯನ್ನು ತೆಳಗಿಟ್ಟರು, ಎಲ್ಲ ದೇಶದ ಗ್ರಂಥಗಳನ್ನು ಮ್ಯಾಲಿಟ್ಟರು. ಭಾರತ ದೇಶದ ಗ್ರಂಥಗಳನ್ನು ತೆಳಗಿಟ್ಟಾಗ ಎಲ್ಲ ದೇಶದ ಗ್ರಂಥಗಳನ್ನು ಈ ಭಗವದ್ಗೀತೆದ ಮ್ಯಾಲಿಟ್ಟ ಸಂದರ್ಭದೊಳಗೆ ಎಲ್ಲ ದೇಶದವರು ಒಂದೊಂದು ಮಾತನಾಡ್ತಾರೆ. ಏನಂತ? ಭಾರತ ದೇಶದ ಗ್ರಂಥ ಬಹಳ ಖರಾಬ ಹೈ, ಬಹಳ ಕೀಳ್ ಹೈ. ನಮ್ಮ ನಮ್ಮ ದೇಶದ ಗ್ರಂಥಗಳು ಬಹಳ ಅದ್ಭುತ ಮ್ಯಾಲದಾವ, ಭಾರತ ದೇಶದ ಗ್ರಂಥ ಬಹಳ ಖರಾಬ, ಬಹಳ ಕೀಳ, ಅದಕ್ಕೆ ತಳಗೈತೆ ಅಂದ ಕೂಡಲೇ ಅವಾಗ ಸ್ವಾಮಿ ವಿವೇಕಾನಂದರ ರಕ್ತ ಕುದಿಯಾಕತ್ತಿತ್ತತ್ತ.
ನನ್ನ ಭಾಷಣ ಯಾವಾಗ ಬರ್ತದೆ, ನಾ ಯಾವಾಗ ಇಲ್ಲಿ ನಾಲ್ಕು ನುಡಿ ನುಡ್ದೇನನ್ನುವಂತ ಅನ್ನೋದ್ರಾಗ ಇವರು ಪಾಳೆ ಬರ್ತದೆ. ಎದ್ದು ನಿಂತು ಸ್ವಾಮಿ ವಿವೇಕಾನಂದರು ಆ ತಮ್ಮ ಭಾಷಣದಲ್ಲಿ ಏನು ಹೇಳ್ತಾರೆ ಅಂದರೆ, ಎಲ್ಲ ದೇಶದ ಜನ ನಮ್ಮ ಭಾರತ ದೇಶದ ಗ್ರಂಥಕ್ಕೆ ಬಹಳ ಅಸಹ್ಯ ಮಾಡ್ತಾ ಇದ್ದಾರೆ, ಬಹಳ ಕೀಳನ್ನುತ್ತಾ ಇದ್ದಾರೆ, ಬಹಳ ಸಣ್ಣದಂತಿದ್ದಾರೆ. ಆದರೆ ಅವ್ರು ಏನಂತಾರೆ, ಭಾರತ ದೇಶದ ಗ್ರಂಥ ಭಗವದ್ಗೀತೆ ಕೀಳದ ತೆಳಗೈತಂತ ಅವ್ರಂತಾರಲ್ಲ, ಭಾರತ ದೇಶದ ಭಗವದ್ಗೀತೆ ಕೀಳ ಸಲುವಾಗಿ ಅದು ತೆಳಗಿಲ್ಲ, ಎಲ್ಲ ದೇಶದ ಗ್ರಂಥ ಹೊರು ತಾಕತ್ತ ನಮ್ಮ ದೇಶದ ಗ್ರಂಥದೈತೆ ಎಲ್ಲ ತಿಳ್ಕೊಂಡು ಅದು ತೆಳಗೈತಿ, ಅದು ತೆಳಗೈತಿ ಅಂತ ಹೇಳ್ತಾರೆ. ಎಲ್ಲ ದೇಶದ ಗ್ರಂಥವನ್ನು ಹೊರು ತಾಕತ್ತ ಭಗವದ್ಗೀತೆಯಲ್ಲಿ ಐತತ್ತ. ಸ್ವಾಮಿ ವಿವೇಕಾನಂದರ ನುಡಿಯನ್ನು ಕೇಳಿದಾಗ ಬಹಳ ಆನಂದ ಅನಿಸ್ತದೆ. ಸ್ವಾಮಿ ವಿವೇಕಾನಂದರ ಏನು ಅವರ ಭಾಷಣ ಅಂದರೆ ನೋಡಬೇಕು, ಚಿಕಾಗೋ ಪಟ್ಟಣದಲ್ಲಿ ಬಹಳ ಅದ್ಭುತ. ಅವ್ರು ಏನು ಸಂದೇಶ ಸಾರಿದ್ರಂದ್ರೆ, ಅಣ್ಣ ತಮ್ಮಂದರೆ ಅಕ್ಕ ತಂಗಿಯರೇ, ಇದನ್ನೇ ಶಬ್ದ ಬಳಸಿದ್ರಂಥವ್ರು. ಯಾಕೆ ಹೊರದೇಶದೊಳಗೆ ಈ ಭಾಷೆ ಇಲ್ಲ, ಅಲ್ಲಿ ಏನಪ್ಪ ನಡೆ ಇಲ್ಲ, ನುಡಿ ಇಲ್ಲ, ತೊಡಿ ಸುದ್ದಿಲ್ಲ, ಆಚಾರ ಇಲ್ಲ, ವಿಚಾರ ಇಲ್ಲ, ಮನುಷ್ಯಗೆ ಬಂದಂಗೆ ಇನ್ನೂ ಪ್ರಾಣಿಗಳು ಚಲೋ ಅಂತಾರೆ, ಪ್ರಾಣಿಕ್ಕಿಂತಲೂ ಪ್ರಾಣಿಯಾಗಿ ಮನುಷ್ಯ ಜೀವನ ಸಾಗಿಸ್ತಾರಂತೆ. ಸ್ವಾಮಿ ವಿವೇಕಾನಂದರು ಏನು ಹೇಳ್ತಾರೆ ತಮ್ಮ ಭಾಷಣದೊಳಗಂದ್ರೆ, ಒಳ್ಳೆ ಪುರುಷ ಒಳ್ಳೆ ಸ್ತ್ರೀ ಒಳ್ಳೆ ಗುಣದಿಂದ ಲಗ್ನವಾಗಿ ಕೂಡಿದರೆ ಅವರಿಗೊಬ್ಬ ಸತ್ಪುರುಷ ಹುಡ್ತಾನನ್ನುವಂಥದ್ದನ್ನೇ ಚಿಕಾಗೋ ಪಟ್ಟಣದೊಳಗೆ ಮಾತನಾಡಿದ ಸಂದರ್ಭದೊಳಗೆ ಭಾಷಣ ಮುಗಿಸಿ ನೋಡ್ಬೇಕು, ತಮ್ಮ ರೂಮಿಗೆ ಬಂದು ಕೂಡತನಾಗ ಒಬ್ಬ ಹೆಣ್ಮಗಳು ಬಂದು ಬಾಗ್ಲ ಬಡಿತಾಳ. ಒಬ್ಬ ಹೆಣ್ಮಗಳು ಬಂದು, ಹರೇದ ಹೆಣ್ಮಗಳು ಬಂದು ಬಾಗಲ ಬಡಿತಾಳೆ. ಯಾರವ್ರು ಅನ್ನೋದ್ರಾಗ ಬಂದಲ್ಲಿ ಒಳಗೆ ಬಂದ್ರು, ನೀ ಯಾರಮ್ಮ? ನಾನು ಭಾರತ ದೇಶದವ, ನಮಗ ನಿಮಗೆ ಏನು ಸಂಬಂಧ, ನೀ ಯಾಕೆ ಬಂದು ಒಬ್ಬಳೆ ರಾತ್ರಿ ಸಮಯದಲ್ಲಿ ಅಂದ ಕೂಡಲೇ ಅವಾಗ ಆ ತಾಯಿ ಹೇಳ್ತಾಳೆ, ಹೆಣ್ಮಗಳು, ಸ್ವಾಮಿ ವಿವೇಕಾನಂದರೇ, ನಿಮ್ಮ ಭಾಷಣವನ್ನು ಕೇಳಿ ನನಗೆ ಮನಸ್ಸು ಸೋತದೆ. ನೀವೇನು ಹೇಳಿದ್ರಿ, ಒಳ್ಳೆ ಹೆಣ್ಣ ಒಳ್ಳೆ ಗಂಡ ಕೂಡಿ ಮದುವೆ ಆದರೆ ಒಳ್ಳೆ ಪುತ್ರ ಜನಸ್ಥಾನ ಅಂತ ಹೇಳಿದ್ರಲ್ಲ, ನಂದೂ ಲಗ್ನ ಆಗಿಲ್ಲ, ನಿಮ್ಮದೂ ಲಗ್ನ ಆಗಿಲ್ಲ, ಅದಕ್ಕೆ ನನಗೆ ತಾಳಿ ಕಟ್ರಿ, ಅದಕ್ಕೆ ನಿಮ್ಮಂಥ ಮಗನಿಗೆ ನಾ ಜನ್ಮ ಕೊಡ್ತೀನಂದಾಗ ಸ್ವಾಮಿ ವಿವೇಕಾನಂದ್ರ ಹೇಳ್ತಾರೆ, ನೀ ಹೇಳುವುದು ಸತ್ಯ ಅದಮ್ಮ, ನೀ ಹೇಳುವುದು ಸತ್ಯ ಅದೇ. ನಾನು ನಿನ್ನ ಲಗ್ನ ಅಂದಂದ್ರೆ ಮುಂದೆ ಮಕ್ಕಳು ದೌಡ್ ಆಗ್ಲಿಕ್ಕಂದ್ರೆ ಮತ್ತದು ನನ್ನಂತಾದ ಹುಟ್ಟದೆ ನಿನ್ನಂತಾದ ಹುಟ್ಟಿದ್ರೆ ಏನು ಮಾಡೋದು? ಅದಕ್ಕೆ ಮಹಾತಾಯಿ ನನ್ನನ್ನೇ ನಿನ್ನ ಮಗನಂತ ತಿಳ್ಕೊಂಬಿಡು ಅಂತ ಸ್ವಾಮಿ ವಿವೇಕಾನಂದ್ರ ಹೇಳ್ತಾರೆ. ಬಂಧುಗಳೇ, ಸ್ವಾಮಿ ವಿವೇಕಾನಂದ್ರ ಹೇಳ್ತಾರೆ. ಅದಕ್ಕೆ ಭಾರತ ಬಾ ಅಂದರೇನ್ರಿ? ಬಾ ಅಂದರೆ ಬಾಗುವುದು, ರ ಅಂದರೆ ರಕ್ತಗತ, ತ ಅಂದರೆ ತತ್ವ. ಭಾರತ ದೇಶದೊಳಗೆ ಬಾಗುವುದೇ ರಕ್ತಗತ ತತ್ವವಾಗಿ ಬಂದದಕ್ಕೆ ಇವತ್ತೆಲ್ಲ ಗುರುಗಳಿಗೆ, ಹಿರಿಯರಿಗೆ, ಶರಣರಿಗೆ, ಸಂತರಿಗೆ, ಮಹಾತ್ಮರಿಗೆ ಇವತ್ತೇನು ಮಾಡ್ತಾರೆ? ನಾವೆಲ್ಲ ಬಾಗುತ್ತೇವಿ ಅಂತ ಒಂದು ಸಂದರ್ಭದೊಳಗೆ ಈ ಭಾರತದ ಚೊಚ್ಚಲ ಮಗಳು ಯಾರು ಅಂದರೆ ಇದು ಮಹಾರಾಷ್ಟ್ರ. ಈ ಭಾರತಕ್ಕೆ ಚೊಚ್ಚಲ ಮಗಳು ಮಹಾರಾಷ್ಟ್ರ. ಮಹಾರಾಷ್ಟ್ರದಲ್ಲಿ ನೀವು ಹೋಗಬೇಕಪ್ಪ, ಸೊಲ್ಲಾಪುರ ಜಿಲ್ಲೆ ಅಕ್ಕಲಕೋಟೆ ತಾಲೂಕ ಕರ್ಜಗಿ ಒಳಗೆ ನಾರದ ಮಹರ್ಷಿ ಶರಣ ದಂಪತಿಗಳನ್ನು ನೋಡಿಕೊಂಡು ಬಂದಾನ. ನೋಡಿ, ಆದರ್ಶ ದಂಪತಿಗಳು ಬೇರೆ, ದಂಪತಿಗಳು ಬೇರೆ, ಶರಣ ದಂಪತಿಗಳು ಬೇರೆ. ಅಲ್ಲಿ ನೋಡ್ಬೇಕು, ಅಲ್ಲಿರ್ತಕ್ಕಂಥ ಮಹಾನುಭಾವರು ಬಂಗಾರಮ್ಮ, ಅಲ್ಲಿರ್ತಕ್ಕಂಥ ಮಹಾತ್ಮ ಭೀಮಾ ಶಂಕರ್ ಅಂತಕ್ಕಂಥವ್ರು ಹಾಯಗೊಂಡವರ ಮನೆತನ. ಆ ಮನೆತನದಲ್ಲಿ ಏನೆಲ್ಲ ಕೊರತಿದ್ದಿಲ್ಲ ನೋಡಿ, ಎಲ್ಲ ಸಂಪತ್ತಿತ್ತು. ಮನುಷ್ಯನಿಗೆ ಎಲ್ಲ ಸಂಪತ್ತಿದ್ರು ಅದು ಏನೂ ಉಪಯೋಗ ಇಲ್ಲ. ಮಕ್ಕಳ ಸಂಪತ್ತದು ಬಹಳ ಮಹತ್ವದ. ಮಕ್ಕಳ ಸಂಪತ್ತು ಬಹಳ ಮಹತ್ವದ. ಕರ್ಜಿಗೆ ಒಳಗ ಬಂಗಾರೆಂಬ ಕರ್ಜಿಗೆಯನ್ನು ಬಹಳ ಅದಾವ್ರಿ. ಕರ್ಜಿಗಿ ಭಾಷಾ ಅಂತಕ್ಕಂಥ ಶಬ್ದ ಬಳಸ್ತೇವೆ, ಎಲ್ಲ ಲಿಂಗ ಕುಸ್ತಿ ಆಡಿದ ಕರ್ಜಿಗಿ ಕೇಳ್ತೇವೆ. ಈ ಕಡೆ ಇದು ಸೊಲ್ಲ ಮಹಾರಾಷ್ಟ್ರದೊಳಗೆ ಕರ್ಜಿಗಿ ಅಂತಕ್ಕಂಥ. ಈ ಮಹಾರಾಷ್ಟ್ರದೊಳಗೆ ತಾಕತ್ತುಳ್ಳವ್ರು ನೀವೆಲ್ಲ ಕರ್ಜಿಗಿ ಭಾಷಾನ ಕೇಳಿರಿ. ಅವರ ತಾಯಿ ಎಂಥ ಶಕ್ತಿವಂತಳು ಮಹಾರಾಷ್ಟ್ರದೊಳಗದಳೋ ಏನು ಕರ್ನಾಟಕದ ನಿಮಗೆ ಗೊತ್ತಾ? ನೋಡ್ಬೇಕು, ಕರ್ಜಿಗಿ ಭಾಷಾನ ಹೆಸರು ಎಲ್ಲ ಕಡೆ ಪ್ರಚಾರ ಆಗಿತ್ತು. ಪ್ರಚಾರ ಆದ ಕೂಡಲೇ ಬೇಕಾದಂಥ ತಾಕತ್ತುಳ್ಳ ಮನುಷ್ಯ ಬಂದ್ರೆ ಅವನು ಒಗದ ಕಡೆ ತರತಾನಂದ ಕೂಡಲೇ ಒಬ್ಬ ಕವಿ ಬರೆದು ನಮಗೆ ಹೇಳಿದ್ದ ನೋಡಿದ್ದೇವೆ. ಅವಾಗ ಇವನು ಒಗಿಬೇಕಂತ ತಿಳ್ಕೊಂಡು ಬ್ಯಾರೆ ರಾಜ್ಯದ ಮನುಷ್ಯ ಕರ್ಜಿಗಿ ಗ್ರಾಮಕ್ಕೆ ಬರ್ತಾನಂತ. ಕರ್ಜಿಗಿ ಗ್ರಾಮದೊಳಗೆ ಭಾಷಾ ಸಾಹೇಬ ಎಲ್ಲೇ ಹೋಗಿದ್ನ. ಅವಾಗ ಅವರು ಮನಿ ಒಳಗಿದ್ಲಂತ, ಅವರು ಮನಿ ಒಳಗಿದ್ಲಂತ ಆ ಪೈಲ್ವಾನ ಅಲ್ಲಿ ಬರ್ತಾನ. ಯಾಕಂದ್ರೆ ಮಹಾರಾಷ್ಟ್ರದೊಳಗೆ ಪೈಲ್ವಾನ್ರು ಭಾಳ ಅದ್ರಿ ನೀವೆಲ್ಲ. ಆ ಪೈಲ್ವಾನ ಬಂದ, ಯಾರಪ್ಪ ನೀನು, ನಿನ್ನ ಮಗನ ಕುಸ್ತಿ ಒಳಗೆ ಒಗದ ನಾ ಕಡೆ ತಗೋಬೇಕಂತ ಬಂದೀನಿ, ನಿನ್ನ ಮಗ ಎಲ್ಲದಾನ? ಇಲ್ಲೇ ಹೋಗ್ಯಾನಪ್ಪ, ಬರ್ತಾನ ಬಾ, ಇಲ್ಲಿ ಸೊಲ್ಲಾಪುರಕ್ಕೊಂದು ಜಾತ್ರೆಗೆ ಹೋಗ್ಯಾನ, ಬರ್ತಾನ ಬಾ ಅಂತ ತಿಳ್ಕೊಂಡು ತನ್ನ ಮಗನಿಗೆ ಹೆಂಗೆ ಉಪಚಾರ ಮಾಡಿದಳು ಅದೇ ರೀತಿ ಕೈಕಾಲಿಗೆ ನೀರು ಕೊಟ್ಲು, ಮನಿ ಹಾಕಿದಳು, ಮನಿ ಮುಂದೆ ಮನಿ ಹಾಕಿಲ್ಲೋ, ಮನಿ ಮೇಲೆ ಕೂಡ್ಸಿಲ್ಲೋ. ನೋಡ್ಬೇಕು, ರೊಟ್ಟಿ ತಂದ ಮುರುಲ್ಲೋ, ರೊಟ್ಟಿ ತಂದ ಮುರುಲ್ಲೋ ನೀಡು ಹೊತ್ನ್ಯಾಗ ಪಟಕ ಸುತ್ತಿದ್ದ ಆತವ. ನಮ್ಮ ಇದ್ರೊಳಗೆ ಪಟಕ ತಲೆ ಮ್ಯಾಗಿಂದ ತೆಗೆದು ಊಟ ಮಾಡೋದು ನಿಯಮ ಐತಪ್ಪ, ಅದಕ್ಕೆ ಹೊರಗೆ ತೆಗೆದಿಟ್ಟು ಬಾ ಅನ್ಲಕ್. ನೋಡು, ಊಟ ಮಾಡುವಾಗ ಪಟಕ ತಲೆ ಮ್ಯಾಗ ಅಲ್ಲಿರ್ತಕ್ಕಂಥ ಟೆಪ್ಪಿಗೆ ತೆಗೆದು ಊಟ ಮಾಡ್ತಕ್ಕಂಥ ಸಾಂಪ್ರದಾಯ.
ಆ ವ್ಯಕ್ತಿ ಹೋಗಿ ಹೊರಗೆ ಬೀಸು ಕಲ್ಲಿತ್ರಿ, ಬೀಸು ಕಲ್ ಮ್ಯಾಗಿಟ್ಟು ಬಂದಲ್ಲಿ ಮತ್ತೆ ಕೂತ. ಅವಾಗ ಹಿಂಡಿ ನೀಡಿಲ್ಲೋ, ಆದ್ರೆ ಹಿಂಡಿ ಒಳಗೆ ಎಣ್ಣೆ ತರ್ಬೇಕಂತಾಳ. ಆದ್ರೆ ಎಣ್ಣೆ ಬಟ್ಲವನ್ನು ಬೆಕ್ಕ ಉಳಿಸಿ ಹೋಗಿಬಿಟ್ಟಿತ್ತತ್ರ. ಅದು ಎಣ್ಣೆ ಬೇಕವ ಇದ್ರಾಗ ಅಂದ ಕೂಡಲೇ ನೋಡಿ ಎಂಥ ತಾಕತ್ತುಳ್ಳ ಹೆಣ್ಮಗಳು ಕುಸುಬಿ ಚೀಲತ್ತತ್ರಿ. ಕುಸುಬಿಯನ್ನು ತಕ್ಕೊಂಡು ಬಂದ ಹಿಂಗೆ ಹಿಂಡಿದಾಗ ಕಬ್ಬಿನಾಗಿನ ಹಾಲು ಹೆಂಗೆ ಗಿರಣ್ಯಾಗ ಹಾಕಿದಾಗ ಬೀಳ್ತದ ಹಂಗೆ ಎಣ್ಣೆ ಬೀಳಾಕತ್ತಿತ್ತತ್ತ. ಆತ ಗಾಬಾಗಿ ಹೋದ್ನತ್. ಏನಪ್ಪ ಇದು ತಾಯಿ ಕೈಯಾಗ ಇಂಥ ಶಕ್ತಿ ಐತಂದ್ರೆ ಮಗನ ದೇಹದಲ್ಲಿ ಎಂಥ ಶಕ್ತಿ ಇರ್ಬೇಕತ್ತ. ಊಟ ಮಾಡಿದ್ನತ್ತ. ಅವಾಗ ಮಹಾತಾಯಿ ಊಟ ಮಾಡಿ ಟಾವೆಲ್ ಕೊಟ್ಲು. ಆಯ್ತಪ್ಪ ಹೊರಗೆ ಕೂಡ ಅನ್ನೋದ್ರಾಗ ಹೊರಗೆ ಬಂದು ನೋಡ್ತಾನ್ರಿ, ಅವನ ತಲೆ ಮ್ಯಾಗಿನ ಪಟಕ ನಿಮ್ದು ಹೆಂಗೆ ಮಠ ಐತಿ ಹಿಂಗೆ ಮಡಗಿದು ಕಟಗಿದ್ ಹೆಂಗೈತಿ ಹಂಗಾಕಿ ನೋಡ್ರಿ. ಅದನ್ನ ಏನು ಮಾಡಿಲ್ಲ ಅಂದ್ರೆ ತೊಲಿ ಬಡ್ಡ್ಯಾಗ ಸಿಗ್ಸಿದ್ಲಂತ್ರಕಿ. ತೊಲಿ ಬಡ್ಡ್ಯಾಗ ಅಲ್ಲಿ ಸಿಗಸಿ ಸಂದರ್ಭ ನಾನು ಪಟಕ ಎಲ್ಲೈತ್ರಿ ಅವರ ಅಂದ ಕೂಡಲೇ ಅಲ್ಲಿಟ್ಟಿನ ನೋಡ್ಯಪ್ಪ. ನೋಡ್ರಿ ಆತ ತಾಕತ್ತುಳ್ಳವ, ಎಡ್ಡು ಕೈಲಿ ಎತ್ತಿದ್ರು ಎತ್ತಲಿಲ್ಲತ್ರಿ ತೊಲಿ, ಒಂದು ಕೈಲಿ ಎತ್ತಿದ್ರು ಎತ್ತಲಿಲ್ಲ. ಯವ್ವ ನನಗೆ ಎತ್ತೊಲ್ದು ನೀ ಹೆಂಗಿಟ್ಟಿ ಅಂದ ಕೂಡಲೇ ಹಿಂಗೆ ಎಡಗೈಲಿ ಹಗರ ಎತ್ತಿ ಅದನ್ನ ಇಟ್ಟಿನಪ್ಪ ಅಂತ ತಿಳ್ಕೊಂಡು ಎಡಗೈಲಿನ ತೆಗೆದಲ್ಲಿ ಅವನ ತಲೆ ಮ್ಯಾಗ ಇಟ್ಲತ್ತ. ಯವ್ವ ತಾಯಿ ಹತ್ರ ಇಂಥ ಶಕ್ತಿ ಐತಂದ್ರೆ ನಿನ್ನ ಮಗನ ಹತ್ರ ಶಕ್ತಿ ಮಾಡ್ದದ, ನಿನ್ನ ಮಗನ ಒಗಿದಾಗಿದಿಲ್ಲ, ನಾ ಸೋತ್ನಿ ಅಂತ ತಾಯಿಗೆ ನಮಸ್ಕಾರ ಮಾಡಿ ಹೋಗ್ತಾನೆ. ಬಂಧುಗಳೇ, ತಾಯಿಗೆ ನಮಸ್ಕಾರ ಮಾಡಿ ಹೋಗ್ತಾನೆ. ನಮ್ಮ ದೇಶದ ಪರಂಪರೆ ಒಂದು ತಾಕತ್ತ, ನಮ್ಮ ದೇಶದಲ್ಲಿರ್ತಕ್ಕಂಥ ಶಕ್ತಿ ಸಂಪನ್ನತೆ ಅಂತಕ್ಕಂಥದ್ದು. ಅಂಥ ಒಂದು ಗ್ರಾಮಕ್ಕೆ ಯಾರು ಹೋಗ್ತಾರೆ, ನಿಮ್ಮ ಗ್ರಾಮದ ಕರ್ತೃ ಸನ್ಮುಖ ಶಿವಯೋಗಿಗಳೇ ಅವರೆಲ್ಲ ದೇಶ ಸಂಚಾರ ಮಾಡುತ್ತಾ ಹೋಗ್ತಾರೆ. ದೇಶ ಸಂಚಾರ ಮಾಡುತ್ತಾ ಹೋದ ಸಂದರ್ಭದೊಳಗೆ ಈ ಮಹಾತಾಯಿ ಯಾರೀ? ಬಂಗಾರಮ್ಮ. ಮತ್ತು ಇವತ್ತೆಲ್ಲ ಜ್ಯೋತಿಷ್ಯ ಕೇಳ್ತಿರಲ್ಲ ನೀವೆಲ್ಲ, ಪಂಚಾಂಗ ಕೇಳ್ತೀರಿ, ಜ್ಯೋತಿಷ್ಯ ಕೇಳ್ತೀರಿ, ಎಲ್ಲ ಕೇಳ್ತೀರಿ. ನಾನು ಪಂಚಾಂಗ ಹೇಳೋನು ರೀ ಮೊದಲು. ಪಂಚಾಂಗ ಹೇಳೋದು ಯಾವಾಗ ಬಿಟ್ಟೆ ಅಂದ್ರೆ ನಿಮ್ಗೆ ಹೇಳಬಾರ್ದು. ನಮ್ಮ ತಂದೆಯವರು ಪಂಚಾಂಗ ಹೇಳ್ತಿದ್ರು, ಹಿರೈ ಸ್ವಾಮಿಗಳು. ಅದು ಒಂದು ದಿವಸ ಏನಾಯ್ತು ರೀ, ಅವ್ರು ಪಂಚಾಂಗ ಬಿಟ್ಟು ಎಲ್ಲೇ ಊರಿಗೆ ಹೋಗಿದ್ರು. ಒಂದು ಮುದುಕಿ ಬತ್ರಿ, ಪಂಚಮಸಾಲಿ ಬಸವ ತಿಳ್ಕೊಂಡು ನಮ್ಮ ಊರಾಗ ಆಕಿ ನಮ್ಮ ಮನ್ಯಾಗ 8 ಎಮ್ಮೆ ಇದ್ದು ರೀ. 8 ಎಮ್ಮೆ ಇದ್ದು ನೀವೆಲ್ಲ ಕೇಳಿರ್ಬೇಕು. ಅವಾಗ ಒಂದು ದಿವಸ ಬಂದ್ಲು, ನಾ ಸಣ್ಣವಿದ್ದನು, 10-20 ವರ್ಷದ ಮನುಷ್ಯ. ಏ ತಮ್ಮ ನಿನಗೆ ಪಂಚಾಂಗ ಹೇಳಕ್ಕೆ ಬರ್ತೈತೇನೋ ಅಂದ. ಅಂದ್ಲಕ್ಕಿ, ಏ ಭಾರಿ ಹೇಳ್ತೀನಿ ಅಜ್ಜಿ ಅಂದನ. ಆತ ಬಿಡೋ ತಿಳ್ಕೊಂಡು ಆಗಿನ ಕಾಲಕ್ಕೆ 5 ರೂಪಾಯಿ ಪಂಚಾಂಗದ ಮುಂದಿಟ್ಟಳಾಕಿ. 5 ರೂಪಾಯಿದ ಪಂಚಾಂಗದ ಮುಂದಿಟ್ಟು ಏನಾಗೈತೆ ಅಜ್ಜಿ ಅಂದೆ. ನಂದೊಂದು ಎಮ್ಮಿನ ಕಳೆದು ಹೋಗೈತೆ ತಮ್ಮ, ಭಾಳ ದಿವಸ ಆತು ಸಿಗವಲ್ದು. ನಾ ವಾರ ತಿಥಿ ನಕ್ಷತ್ರ ಯೋಗ ಕರ್ಣ ಎಲ್ಲ ತೆಗೆದು ನಾ ಏನು ಹೇಳಿದನ್ರಿ ಅಜ್ಜಿ, ನಿನ್ನ ಎಮ್ಮೆ ಕಳೆದ್ರೆ ಕಳೆದಿರ್ಬೋದು, ಹುಡುಕಾಡಕ್ಕೆ ಹಚ್ಚಿದ್ರೆ ಹಚ್ಚಿರ್ಬೋದು, ಸಿಕ್ಕರೆ ಸಿಗಬಹುದು, ಸಿಗ್ಲಿಕ್ಕಿಲ್ಲ ಅಂದೆ. ಆಕಿ ಹಗರ 5 ರೂಪಾಯಿ ತೊಗೊಂಡು ಮತ್ತೆ ಚೀಲ್ನಾಗ ಇಟ್ಕೊಂಡೋಡ್ರಿ. ಅಲ್ಲ ಇವನು ಇದು ಯಾಕೆ ಹಿಂಗೆ ಮಾಡಿಲ್ಲ ಅಜ್ಜಿ, ಯಾಕೆ 5 ರೂಪಾಯಿ ಯಾಕೆ ತಗೊಂಡೆ? ನೋಡಪ್ಪ ಸ್ವಾಮಿ, ನಾನು ಎಮ್ಮೆ ಕಳೆದ್ರು ಕಳೆದಿರ್ಬೋದು, ಹುಡುಕಾಡಕ್ಕೆ ಹಚ್ಚಿದ್ರೆ ಹಚ್ಚಿರ್ಬೋದು, ಸಿಕ್ಕರು ಸಿಗ್ಬೋದು, ಸಿಗಲಿಕ್ಕಿಲ್ಲ. ನಾವು 5 ರೂಪಾಯಿ ಇಟ್ಟರು ಇಡ್ಬೋದು, ಹೊಳ್ಳಿ ತಕ್ಕೊಂಡು ತಕ್ಕೋಬಹುದು. ಅವತ್ತ ಪಂಚಾಂಗ ಬೇಡತ್ತ ಬಿಟ್ಟು ಬಿಟ್ಟೆವು ನಾವು. ಪಂಚಾಂಗ ಬೇಡತ್ತ ಪುರಾಣಕ್ಕೆ ಗಂಟು ಬಿದ್ದೆ. ಅದಕ್ಕೆ ಶರಣ ಬಂಧುಗಳೇ, ಆಕಿ ನೋಡ್ರಿ ಯಾರೋ ಹೇಳಿದ್ರ ಒಂದು ಗಿಡಗಳನ್ನು ಸುತ್ತ ಹಾಕ್ಬೇಕಮ್ಮ ನೀನು. ನೋಡ್ರಿ, ಗಿಡ ಸುತ್ತ ಹಾಕಿದ್ರೆ ನಿನಗೆ ಮಕ್ಕಳಕ್ಕವ ಅಂತ ತಿಳ್ಕೊಂಡು ಬಂಗಾರಮ್ಮಗೆ ಹೇಳಿದ್ರತ್ತ. ಅವಾಗ ಅಲ್ಲಿ ನೋಡ್ರಿ ಗಿಡಕ್ಕೆ ಚಲೋ ಸೀರೆ ಸುತ್ತಿದ್ಲಂತ್ರ ಆ ಬಂಗಾರಮ್ಮ ಕರ್ಜಿಗೆ ಒಳಗೆ. ನಿಮ್ಮ ಊರಿನ ಸನ್ಮುಖ ಶಿವಯೋಗಿಗಳು ಪಾದಚಾರಿಯಾಗಿ ಭಕ್ತರ ಮನೆಗೆ ಅಲ್ಲಿ ಹೋದ ಸಂದರ್ಭದೊಳಗೆ ನೋಡ್ತಾರ, ಗಿಡಕ್ಕೆ ಸೀರೆ ಸುತ್ತಾಕತ್ತಿದ್ಲು. ಗಿಡಕ್ಕೆ ಸೀರೆ ಸುತ್ತ ಹೊತ್ನ್ಯಾಗ ಯಾಕಮ್ಮ ಗಿಡಕ್ಕೆ ಯಾಕೆ ಸೀರೆ ಸುತ್ತಾಕತ್ತಿ ಅಂದ ಕೂಡಲೇ, ಇಲ್ಲಪ್ಪ ಪಂಚಾಂಗದಾರ ಹೇಳ್ಯಾರ, ಪಂಚಾಂಗದಾರ ಹೇಳ್ಯಾರ ಗಿಡಕ್ಕೆ ಸೀರೆ ಸುತ್ತ ಹಾಕಿ ನೀವು ಸುತ್ತ ಹಾಕಿದ್ರೆ ನಿನಗೆ ಮಕ್ಕಳಕ್ಕ ಅಂದರಪ್ಪ, ಅದಕ್ಕೆ ನಾ ಹಿಂಗೆ ಸುತ್ತ ಹಾಕಾಕತ್ತೀನಿ ಅಂದ ಕೂಡಲೇ ಅವಾಗ ನಿಮ್ಮ ಊರಿನ ನಾಗನಸೂರಿನ ಸನ್ಮುಖ ಶಿವಯೋಗಿಗಳು ಹೇಳ್ತಾರೆ, ಹುಚ್ಚಿ, ಗಿಡಕ್ಕೆ ಸೀರೆ ಸುತ್ತಿದ್ರೆ ಮಕ್ಕಳಾಗುವುದಿಲ್ಲ, ಗಿಡಕ್ಕೆ ಸೀರೆ ಸುತ್ತಿದ್ರೆ ಮಕ್ಕಳಾಗುವುದಿಲ್ಲ. ಯಾರಾದ್ರೂ ನಿಮ್ಮ ಊರಾಗ ಬಡವಳು ಹರಿದ ಸೀರೆ ಉಟ್ಟಾಕಿ ಇದ್ರ ಆಕಿಗೆ ಸೀರೆ ಉಡಿಸು, ನಿನಗೆ ಮಕ್ಕಳಕ್ಕವ ಅಂತ ತಿಳ್ಕೊಂಡು ಸನ್ಮುಖ ಶಿವಯೋಗಿಗಳು ಹೇಳಿದ್ದಾರೆ. ಗಿಡಕ್ಕೆ ಸುತ್ತ ಹಾಕಿದ್ರೆ ಆಗೋದಿಲ್ಲ, ಬಡ ಮಕ್ಕಳಿಗೆ ಸಹಾಯ ಮಾಡ್ಬೇಕು. ಆ ತಾಯಿ ಹೇಳ್ದಂಗ ಸೀರೆಯನ್ನು ದಾನ ಮಾಡ್ತಾಳ್ರಿ ಬಡ ಹೆಣ್ಣು ಮಗಳಿಗೆ, ಮನೆಗೆ ಕರ್ಕೊಂಡು ಹೋಗುತ್ತಾರೆ. ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ. ಸನ್ಮುಖ ಶಿವಯೋಳು ಆಗಿನ ಕಾಲಕ್ಕೆ ನೋಡ್ಬೇಕು ಎಂಥ ಮನೆ ರೀ. ಈ ಕಡೆ ಹೆಂಡತ್ತಿರ ಸೆಗಣಿ ಅಂತೀರಿ ಬಸವಣ್ಣ, ನೀವು ಸಾರಿಸ್ತಾರಲ್ಲ ಮೊದಲು ಸೆಗಣಿ ಅಂತೀರಿ, ಹೆಂಡತ್ತಿರಿ ನೀವು ಹೆಂಡಿ. ಆಗಿನ ಕಾಲಕ್ಕೆ ನೋಡಿ ಸೋಮವಾರ ಹೋಗಿದ್ರೆ ನಿಮ್ಮ ಊರಿನ ಅಪ್ಪಗಳು ಮನೆ ಸಾರಿಸಿ ಅಗದಿ ನೋಡ್ರಿ ಸ್ವಚ್ಛ ಮನೆ ಸಾರಿಸಿ ರಂಗೋಲಿ ಹಾಕಿ, ರಂಗೋಲಿಯನ್ನು ಹಾಕಿ ಮನೆ ಶೃಂಗಾರ ಮಾಡಿ ಸನ್ಮುಖ ಸ್ವಾಮಿಗಳನ್ನು ಬರಮಾಡಿಕೊಂಡಳು. ಅಟ್ಟೊತ್ತಿಗೆ ನೋಡ್ರಿ ಮಗ್ಗಲ ಮನೆಯೊಳಗೆ ಆಕಿನೂ ಪಂಚಾಂಗ ಕೇಳಿದ್ಲ. ಮಗ್ಗಲ ಮನ್ಯಾಗ ಪಂಚಾಂಗ ಕೇಳಿದ್ಲತ್, ಯಪ್ಪ ನಾ ಗಂಡಗೆ ಎಂದು ಪಂಚಾಂಗ ಕೇಳಕ್ ಕಳಿಸಿದ್ದಿಲ್ಲ, ಪಂಚಾಂಗ ಕೇಳಿ ಬಂದ, ನಾನು ಹೋಗಿದ್ದೆ, ನಾಳೆಗೆ ನಿನ್ನ ಗಂಡಗ 5 ಗಂಟೆಕ್ಕ ನಿನ್ನ ಗಂಡಗ ಮರಣ ಐತೆ ಅಂತ ಹೇಳಿಲ್ಲಪ್ಪ, ಮತ್ತು ನಾ ಹೆಂಗೆ ಮಾಡಲಿ ಅಂತ ಅನ್ನೋದ್ರಾಗ ಬಂಗಾರಮ್ಮ ನೋಡ್ಬೇಕಲ್ಲಿರ್ತಕ್ಕಂಥ ಸತಿಪತಿಗಳು ಕುಂತಿದ್ರು. ಯಪ್ಪ ಆಕಿದ ಮೊದಲು ಬಗೆಹರಿಸ್ರಿ, ನಮ್ದು ಹಿಕ್ಕಟ್ಟು ಮಕ್ಕಳದ್ದು ಹೇಳಕತ್ತಂದ್ರತ್ತವ್ರು. ಭೀಮಾಶಂಕರ ಮತ್ತು ಅಲ್ಲಿರ್ತಕ್ಕಂಥ ಮಹಾನುಭಾವಳು ಬಂಗಾರಮ್ಮ ಅಕ್ಕಿದ ಬಗೆಹರಿಸ್ರಪ್ಪ, ಆಮೇಲೆ ನನಗೆ ಮಕ್ಕಳದ್ದು ಹೇಳಕತ್ರ ಅಂದ ಕೂಡಲೇ ಆಯ್ತಮ್ಮ ನಾಳೆಗೆ ನಿನ್ನ ಗಂಡಗ ಮರಣ ಐತಿಲ್ಲ, ಹೌದ್ರಿ ಮಗ್ಗಲ ಮನಿ ಹೆಣ್ಮಗಳು ಹೇಳಿದ್ಲು. ಹಂಗಾರೆ ನಾಳಿನ ದಿವಸ ಬೆಳಗಿನ ಸಮಯ ನಶಿನಾಗಿ ಏಳಬೇಕು, ಮನಿ ಮುಂದೆ ಕಸ ಗೂಡಿಸಬೇಕು, ಸ್ವಚ್ಛ ಅದನ್ನು ಹೋಗಿ ತಿಪ್ಪ್ಯಾಗ ಚೆಲ್ಲಬೇಕು, ಚಳಿ ನೀರು ಹೊಡಿಬೇಕು. ಅಲ್ಲಿ ನೀ ಏನು ಮಾಡಬೇಕು, ರಂಗೋಲಿ ಹಾಕಿ ತಳಗ ಅದರ ಕೆಳಗೆ ನೀ ಶರಣು ಬಣ್ಣಿಯನ್ನು ಶಬ್ದ ಬರಿಬೇಕು.
ಶರಣು ಬನ್ನಿ ಅನ್ನೋ ಶಬ್ದ ಬರಿಬೇಕು. ಅವ ಯಮ್ಮ ಎಂತವದ ನೋಡೋನು, ನಿನ್ನ ಗಂಡನ ಪ್ರಾಣ ಹೆಂಗೆ ಒಯ್ತಾನಂತ ನಿಮ್ಮೂರಿನ ಸನ್ಮುಖ ಶಿವಯೋಗಿಗಳು ಹೇಳಿದ ಹಾಗೆ ಆಕಿ ಹೊತ್ತು ಹೊಂಡುತನ ನಿದ್ದೆ ಹತ್ತಲಿಲ್ಲ. ಯಾವಾಗ 5 ಗಂಟೆ ಆಕೈತಿ, ಯಾವಾಗ ರಂಗೋಲಿ ಹಾಕಿನಿ, ಯಾವಾಗ ನನ್ನ ಗಂಡನ ಕಾಪಾಡಿಕೊಂಡಿನಿ. ನಶೀನಾಗ ನೋಡು 4:30 ಗಂಟೆಗೆ ಬ್ರಾಹ್ಮಿ ಮುಹೂರ್ತ. ಶರಣು ಬಂದಳು, ನೀವೆಲ್ಲ ರೈತರದ್ರಿ. 3ರಿಂದ 5 ಗಂಟೆ ತನಕ ಬ್ರಾಹ್ಮಿ ಮುಹೂರ್ತ ಇರ್ತದೆ. 3ರಿಂದ 5 ಗಂಟೆ, 5 ಗಂಟೆ ತನಕ 2 ತಾಸು ಬ್ರಾಹ್ಮಿ ಮುಹೂರ್ತ ಇರ್ತದೆ. ಅದಕ್ಕೆ ನೋಡ್ರಿ, ಯಾರು ಸಿದ್ಧಗಂಗಾ ಅಪ್ಪವ್ರು 111 ವರ್ಷ ಬದುಕಲಿಕ್ಕೆ ಏನು ಸೀಕ್ರೆಟ್ ಅಂತ ನಾವು ಕೇಳಿದೇವೆ, ಇದೇ ಕಾರಣಪ್ಪ. ಬೆಳಗಿನ ಸಮಯ 3 ಗಂಟೆಯಿಂದ 5 ಗಂಟೆಗೆ ಬ್ರಾಹ್ಮಿ ಮುಹೂರ್ತ ಇರ್ತದೆ. ಆ ಸಮಯದಲ್ಲಿ ಎದ್ದು ನಾವು ಯೋಗಾಸನ ಮಾಡಿ ನೋಡ್ಬೇಕು, ಲಿಂಗ ಪೂಜಾ ಮಾಡಿದ್ರೆ ಇಷ್ಟು ಆಯುಷ್ಯ ವೃದ್ಧಿ ಆಗ್ತದೆ. ಅಂಥ ಪರಿಸರದಲ್ಲಿ ದೊಡ್ಡ ಶಕ್ತಿ ಐತಂತ ಹೇಳ್ತಾ ಇದ್ರಪ್ಪಾಜಿ ಅವರು. ಅವಾಗ ಹೆಣ್ಮಗಳು ನೋಡ್ರಿ ರಂಗೋಲಿ ಹಾಕಾಕತ್ತಿದ್ಲ. ಲಾಸ್ಟಿಗೆ ಬಂದು ಶರಣು ಬನ್ನಿ ಅನ್ನೋ ಶಬ್ದ ಬರೆದ ತಿರುಗಿ ನೋಡ್ತಾಳ್ರಿ, ಹಿಂದೆ ಯಮ ಬಂದು ನಿಂತಿದ್ದ. ಹಿಂದೆ ಯಮ ಕ್ವಾಣಿನ ಮೇಲೆ ಬಂದು ನಿಂತಿದ್ದ. ಆ ಹೆಣ್ಮಗಳಲ್ಲೂ, ನೀ ಯಾರಪ್ಪ, ನಿನ್ನ ಗಂಡನ ಒಯ್ಯಾಕ ಬಂದಿನವ, ಅದಕ್ಕೆ ಇದು ಆಯುಷ್ಯ ಮುಗ್ದದ, ಹಗ್ಗ ಕುಡುಗೋಲ್ ತಂದಿನ ಅಂದಾಗ ಹೆಣ್ಮಗಳಿಗೆ ಎದಿ ಜಲ್ ಅಂದು ಬಿಡುತ್ತಂದ ನೋಡ್ರಿ. ಎದಿ ಜಲ್ ಅಂತದ. ಒಳಗೆ ಹೋಗಿ ನೋಡ್ತಾಳ, ಗಂಡ ಮಲಗಿದ್ದ. ಅವಾಗ ಅಲ್ಲಿ ಬಂದು ಹೊರಗೆ ಬಂದು, ಬಾಯಪ್ಪ ಮತ್ತೆ ಆಯುಷ್ಯ ಮುಗ್ದದ, ಬಾರದು ಬಪ್ಪದು ಬಪ್ಪದು ತಪ್ಪದು ಕೂಡಲ ಸಂಗಮ ದೇವ ಅಂತ ಬಸವಣ್ಣವ್ರು ಹೇಳಿದ ಹಾಗೆ ಅದಕ್ಕೆ ಒಳಗೆ ಮಲಿಗ ನನ್ನ ಗಂಡನ ಒಯ್ಬ ಅಂದ ಕೂಡಲೇ ಕ್ವಾಣಿನ ಮ್ಯಾಗಿಂದ ಯಮ ಕೆಳಗಿಳಿತಾನತ್ರಿ. ಕ್ವಾಣಿನ ಮ್ಯಾಗಿಂದ ಯಮ ಕೆಳಗಿಳದ ಕುಡುಗೋಲು ತಕ್ಕೊಂಡು ಹಗ್ಗ ತಕ್ಕೊಂಡು ಬರು ಹೊತ್ನ್ಯಾಗ ನೋಡ್ರಿ, ಅದು ಏನು ರಂಗೋಲಿ ಹಾಕಿ ಶರಣು ಬನ್ನಿಯನ್ನು ಶಬ್ದ ಬರ್ದಿದ್ಲಲ್ರಿ ಹೆಣ್ಮಗಳು, ಅದನ್ನ ದಾಟು ತಾಕತ್ತು ಇವನಿಗೆ ಆಗಲಿಲ್ಲ. ಬಾಯಪ್ಪ ಅಲ್ಯಾಕೆ ನಿಂತಿ ಒಳಗಂದ ಕೂಡಲೇ, ಇಲ್ಲೇವ ಯಾಕೋ ನಡಗ ಬರಾಕತ್ಯದ, ಮೈಯಾಗ ಬೆವರು ಬರಾಕತ್ಯದ, ಯಾಕ ಎಷ್ಟೋ ಮಂದಿ ರಂಗೋಲಿ ಹಾಕಿದ ದಾಟಿನಿ, ನಿನ್ನ ರಂಗೋಲಿ ಹಾಕಿ ಶರಣು ಬನ್ನಿಯನ್ನು ಶಬ್ದ ಬರೆದಿಯಲ್ಲ, ಇದನ್ನು ತಾಟು ತಾಕತ್ತು ನನಗೆ ಆಗೋದಿಲ್ಲ. ಇನ್ನು ಜಗತ್ನ್ಯಾಗ ಯಾರ ಮನಿ ಮುಂದೆ ರಂಗೋಲಿ ಹಾಕಿ ಶರಣು ಬನ್ನಿಯನ್ನು ಶಬ್ದ ಬರೀತಾರ, ಅವರ ಗಂಡನ ಆಯುಷ್ಯ ಮುಗಿದಿದ್ರು ಅವರಿಗೆ 100 ವರ್ಷ ಆಯುಷ್ಯ ಕೊಡ್ತೀನಿ ಅಂತ ಯಮ ಹೇಳಿ ಹೊಳ್ಳಿ ಹೋಗಿಬಿಡ್ತಾನಂತ ಬಂಧುಗಳೇ. ನೋಡಿ ಸನ್ಮುಖ ಶಿವಯೋಳು. ಅದಕ್ಕೆ ತಾಯಂದ್ರೆ ಮನೆ ಮುಂದೆ ರಂಗೋಲಿ ಶೃಂಗಾರ ಯಾಕೆ ಮಾಡಬೇಕು? ನೀವೆಲ್ಲ ಏನು ಮಾಡಬೇಕು? ಇದು ಶರಣರ ನಾಡ, ಸಂತರ ನಾಡ, ಮಹಾತ್ಮರ ನಾಡ. ನೀವು ರಂಗೋಲಿ ಹಾಕ್ಬೇಕು. ರಂಗೋಲಿ ಹಾಕಿ ಶರಣು ಬನ್ನಿಯನ್ನು ಶಬ್ದನ ಬರಿಬೇಕು ನೀವು, ಮತ್ತೊಂದು ಬರೀಬಾರ್ದು. ನಮ್ಮ ಭಾರತ ದೇಶದ ಒಂದು ಸಂಸ್ಕೃತಿಯನ್ನು ಅದನ್ನು ಉಳಿಸ್ಕೋಬೇಕು. ಅವಾಗ ನೋಡಿ ಅಲ್ಲಿ ಭೀಮಾಶಂಕರ ಅಲ್ಲಿರ್ತಕ್ಕಂಥ ಬಂಗಾರಮ್ಮ ಹಾಯಗೊಂಡವ್ರ ಮನೆತನದಲ್ಲಿ ಸ್ನಾನ ಮಾಡಿ ಗದ್ದಿಗೆ ಮ್ಯಾಗ ಕೂಡ್ತಾರೆ ನಿಮ್ಮೂರಿನ ಸನ್ಮುಖ ಶಿವಯೋಗಿಗಳು. ಮತ್ತಿನ್ನೆಲ್ಲರದು ಒಂದು ಆಸೆ ಇರುವುದಲ್ರಿ. ಆಸೆ ಇಲ್ಲದ ಮನುಷ್ಯ ಜಗತ್ತಿನೊಳಗೆ ಯಾರೂ ಇಲ್ಲ. ದುರಾಸೆದ ಮಂದಿ ಭಾಳ ಅದ, ಆಸೆದ ಮಂದಿ ಕಡಿಮೆ ಇರ್ತದೆ.
ಅವಾಗ ಅಲ್ಲಿ ತಾಯಿ ಅಲ್ಲಿ ಅಡುಗೆ ಕೊಟ್ಟು ಊಟ ಮಾಡಿಸುವಾಗ ನೋಡ್ಬೇಕಂತಾಳ, ಯಪ್ಪ ಯಪ್ಪ ನಾ ಗಿಡ ಸುತ್ತ ಹಾಕುದು ಬಿಡಿಸಿದಿ ಬಡಮಗಳ.
ಮಹಾದೇವ್
ಬಸವಲಿಂಗೇಶ್ವರ ಮಹಾರಾಜ್ ಕಿ, ಸನ್ಮುಖ ಶಿವಯೋಗಿ ಮಹಾರಾಜ್ ಕಿ
ಜೈ, ಜೈ.
ನೀವೆಲ್ಲಿ ಕೂತ್ರೆ ಅಲ್ಲೇ ಬಿಟ್ರಿ ಅಂತ್ರೇನ್ರಿ? ಮೊನ್ನೆ ಒಂದು ಊರಾಗ ಹಿಂಗ ಆತ್ರಿ, ಇಂಡಿ ತಾಲೂಕ್ನ್ಯಾಗ, ನಿಮ್ಮ ಮುಂದೆ ಹೇಳಬಾರ್ದು. ಕರೆಂಟ್ ಹೋಗಿ ಬಿಟ್ಟರೆ 5 ನಿಮಿಷ ಕರೆಂಟ್ ಬರಲೇ ಇಲ್ಲ. 5 ನಿಮಿಷದ ಮೇಲೆ ಕರೆಂಟ್ ಬಂದು ರೀ. ನನ್ನ ಪುರಾಣ ಎಲ್ಲಿಗೆ ಬಂದೈತೆ ಅಂತ ಕೇಳಿದೆ ಎಲ್ಲರನ್ನು. ಒಂದು 2000 ಜನಸಂಖ್ಯೆ ಇತ್ತು, ಒಬ್ಬರು ಹೇಳಿಲ್ರಿ. ನನ್ನ ಪುರಾಣ ಎಲ್ಲಿಗೆ ಬಂದೈತೆ ಅಂದ ಕೂಡಲೇ ಇಲ್ಲಿ ಕೂತಾನಲ್ರಿ ಇಟ್ಟು ಹುಡುಗ ಎದ್ದು ನಿತ್ತ, ಏನಂದ ಮುತ್ತೆ ಅಂದ. ನನ್ನ ಪುರಾಣ ಎಲ್ಲಿಗೆ ಬಂದೈತೆ ತಮ್ಮ ಅಂದೆ. ಅವ ಎದ್ದು ನಿತ್ತ, ನಿನ್ನ ಪುರಾಣ ನನ್ನ ಕುತ್ತಿಗೆಗೆ ಬಂದೈತೆ ಅಂದವ. ಈಗ 2 ದಿವಸ ಆಗೈತಿ, ಇನ್ನೂ ಬಂದಿಲ್ಲ. ಹೌದಲ್ರಿ? ಎರಡನೇ ದಿವಸ ಚಾಲೂ ಆಗ್ಯದ ಈಗ. ನೋಡ್ಬೇಕಲ್ಲಿರ್ತಕ್ಕಂಥ ಭಕ್ತಿ ಸಂಪನ್ನರಾಗಿರ್ತಕ್ಕಂಥ ಭೀಮಾ ಶಂಕರ್ ಬಂಗಾರೆಮ್ಮ ಹಾಯಗೊಂಡವ್ರ ಅಡ್ಡೆಸ್ರು. ಅವರ ಮನೆ ಒಳಗ ಪ್ರಸಾದ ಅದು ನಡೆದದ. ಯಪ್ಪ ನಮಗ ಮಕ್ಕಳಾಗಿಲ್ಲೋ ತಂದೆ, ಲಗ್ನ ಆಗಿ ಒಂದು ಪಟ್ಟ ಆಯ್ತಂತಾಳ ಬಂಗಾರಮ್ಮ. ಯಾಕಂದ್ರೆ ಇವತ್ತೊಂದು ಭೂಮಿ ಮೇಲೆ ಹೆಣ್ಣು ಮಗು ಹುಟ್ಟಿತಂದ್ರಿ, ಒಬ್ಬ ಹೆಣ್ಮಗಳು ಭೂಮಿ ಮ್ಯಾಗ ಹುಟ್ಟಿಲ್ಲ ಅಂದ್ರೆ ಆಕಿನಲ್ಲಿ 25 ಭಾಗ ಹೆಣ್ಣುತನ ಇರ್ತದೆ. ಒಬ್ಬ ಹೆಣ್ಮಗಳು ಭೂಮಿಗೆ ಹುಟ್ಟಿ ಬಂದ್ಲಂದ್ರ ಆಕಿನ ದೇಹದಲ್ಲಿ 25 ಭಾಗ ಹೆಣ್ಣುತನ ಇರ್ತದೆ. ಇನ್ನೊಂದು 25 ಭಾಗ ಯಾವಾಗ ಕೂಡ್ತದಂದ್ರೆ 12 ವರ್ಷಕ್ಕೆ ಏನು ದೊಡ್ಡವಳಾಗ್ತಾಳಲ್ಲ ಅವಾಗ ಒಂದು 25 ಭಾಗ ಕೂಡ್ತದೆ. 50 ಭಾಗ ಆತ್. ಇನ್ನೊಂದು 25 ಭಾಗ ಯಾವಾಗ ಕೂಡ್ತಾಳಂದ್ರೆ ಗಂಡನ ನೋಡ್ರಿ, ಹಂದ್ರದಾಗ ಗಂಡನ ಪಕ್ಕದಾಗ ಕೂತ್ಕೊಂಡು ಅರಿಶಿನ ನೀರೇನು ಹಾಕೊಂಡು ತಾಳಿಯನ್ನು ಕಟ್ಕೊತಾಳಲ್ಲ, ಅವಾಗ ಒಂದು 25 ಭಾಗ ಕೂಡ್ತದೆ. ಅದು 75 ಭಾಗ ಆತ್. 75 ಭಾಗ ಆತ. 100ಕ್ಕೆ 100ಕ್ಕೆ ಹೆಣ್ಮಗಳು ಹುಟ್ಟಿದಾಕಿ ಹೆಣ್ಣು ಮಗಳು ಅನಿಸ್ಕೋಬೇಕಾಗಿತ್ತಂದ್ರೆ ಆಕಿನ ಹೊಟ್ಟಿಲಿ ಒಂದು ಗಂಡರ ಹೆಣ್ಣರ ಹುಟ್ಟಿದ್ರೆ ಆಕಿ ನಿಜವಾದ ಹೆಣ್ಮಗಳು, ಆಕಿ ನಿಜವಾದ ಹೆಣ್ಮಗಳು ಅಂತ ಬರೀತಾರ ಬಂಧುಗಳು. ಯಪ್ಪ ನನಗೆ ಮಕ್ಕಳಿಲ್ಲ ಅಂದಾಗ ಅವ್ರಂತಾರೆ, ನೋಡಮ್ಮ ನೀನೆಲ್ಲ ಶರಣರ ನಾಡಿನೊಳಗೆ ನಾವಿದ್ದವರು ಶರಣರನ್ನು ನೆನೆಸ್ಬೇಕು. ಶರಣರ ನೆಣದರ ಸರಗಿಯ ಇಟ್ಟಂಗ, ಶರಣರ ನೆಣದರ ಸರಗಿಯ ಇಟ್ಟಂಗ, ಅವಳ ಮಲ್ಲಿಗೆ ಮುಡಿದಂಗ, ಹವಳ ಮಲ್ಲಿಗೆ ಮುಡಿದಂಗ ಎಲೆ ಮನವೇ, ಕಲ್ಯಾಣ ಶರಣರ ನೆನೆ ಮನವೇ, ಕಲ್ಯಾಣ ಶರಣರ ನೆನೆ ಮನವೇ. ಶಿವ ಶಿವ ಎಂದರೆ ಸಿಡಿಲೆಲ್ಲ ಬಯಲ, ಶಿವ ಶಿವ ಎಂದರೆ ಸಿಡಿಲೆಲ್ಲ ಬಯಲಾಗಿ, ಕಲ್ಲು ಬಂದೆರಗಿ ಕಡಿಗಾಗಿ, ಕಲ್ಲು ಬಂದೆರಗಿ ಕಡಿಗಾಗಿ ಸರಿಯುವುದು ಶಿವನೆಂಬ ಶಬ್ದ ಬಿಡಬೇಡ, ಶಿವನೆಂಬ ಶಬ್ದ ಬಿಡಬೇಡ. ಚಲೋ ಐತಿಲ್ರಿ? ಚಲೋ ಇದ್ರೆ ಚಪ್ಪಾಳೆ ತಟ್ರಿ. ನಾಗನ ಸೂರ್ನವ್ರು ರೊಕ್ಕ ಕೊಡಕ್ಕೆ ಜಿಬುಡ್ತನ ಮಾಡ್ರಿ, ಚಪ್ಪಾಳೆ ತಟ್ಟಕ್ಕೆ ಜಿಬುಡ್ತನ ಮಾಡಬೇಡ್ರಿ. ಯಾಕಂದರೆ ಆರೋಗ್ಯಕ್ಕೆ ಒಳ್ಳೆಯದಾಗ್ತದೆ. ಹೇಳ್ತಾರ ನಿಮ್ಮ ಊರಿನ ಸನ್ಮುಖ ಶಿವಯೋಗಿಗಳು, ಎಷ್ಟೇ ಕಷ್ಟ ಬಂದರೂ ಶಿವ ಶಿವ ಅನ್ನೋ ಶಬ್ದ ಬಿಡಬೇಡ. ಶಿವನಲ್ಲಿ ಅಂತ ಒಂದು ದೊಡ್ಡ ಶಕ್ತಿ ಅದ. ಶಿವ ಶಿವ ಅನ್ನುವಂಥ ಶಬ್ದ ಬಿಡಬೇಡ. ಇಲ್ಲಪ್ಪ, ಬಂಜಾಗಿನಿ ಎಲ್ಲರೂ ನೋಡ್ಬೇಕು. ತೊಟ್ಟಲು ಕಾರ್ಯಕ್ರಮದಾಗ ಮುಟ್ಟಿಸಿಕೊಡಲ್, ಗಿಡ ಮುಟ್ಟಿಸಿಕೊಡಲ್, ಆ ಕಾಡ ಸರಿ ದೂರ ಸರಿ ಅಂತಾರೆ. ಅದಕ್ಕೆ ಭಾಳ ಚಂದ ಹಾಡ್ತಾರೆ ನೋಡ್ರಿ.
ಬಂಜಿ ಬಾಗಿಲ ಮುಂದ.